Suresh ಅವ್ರ ನಿನ್ನೆ ಹೋಗ್ಯಾರ ಊರಿಗೆ. ನನ್ನ ಹೆಂಡತಿ ಒಬ್ಬಾಕೆ ಇರ್ತಾಳ ಮನ್ಯಾಗ. ನಾನು ಹೋಗ್ಬೇಕ ಅನ್ನೋದು ಸ್ವಲ್ಪ ತಲೆಯಾಗ ವಿಚಾರ ಬೇಡ. ಛೇ, ಇಂಥ ಮನುಷ್ಯನ ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡು ಬಾ ತಪ್ಪು ಮಾಡಿದೆ. ಜೀವನಕ್ಕಿಂತ ಜಾಸ್ತಿ ಪಗಾರ ಇರಕಿಗೆ ಎಂತೆಂತ ದೊಡ್ಡ ದೊಡ್ಡ ಬರ ಬಂದಿದ್ವು ಮದ್ವಿ ಮಾಡ್ಕೊಳಕ. ಏನೋ ಹಳ್ಳಿಯವ ನಾ ಹೇಳ್ದಂಗ ಕೇಳ್ಕೊಂಡು ಇರ್ತಾನಂತ ಹೇಳಿ ಎಲ್ಲ ಬಂದಿದ್ದ ಸಂಬಂಧನ ರಿಜೆಕ್ಟ್ ಮಾಡಿ ಜೀವನ ಬೆನ್ ಹತ್ತಿ ಮದ್ವಿ ಮಾಡ್ಕೊಂಡೆ. ಛೀ, ಭಾಳ ದೊಡ್ಡ ತಪ್ಪು ಮಾಡಿದೆ ನಾನು. ಬರ್ಲಿ ಇವತ್ತು ಮನೆಗೆ, ಯಾಡ್ರಾಗೊಂದು ತೀರ್ಮಾನ ಮಾಡ್ತೇನೆ. ಇನ್ನೊಂದ್ಸರಿ ಈ ಮನೆ ಬಿಟ್ಟು ಹೋಗಾಕ 10 ಸರಿ ವಿಚಾರ ಮಾಡಿರ್ಬೇಕ, ಹಂಗ ಮಾಡ್ತೇನೆ. ಯಾರ್ದ ಫೋನ್ ಬಂತ? ಓ, ನನ್ನ ಕ್ಲಾಸ್ಮೇಟ್ ಪೂಜಾ ಅಂದಿದೆ. Hello Pooja, how are you? Hi Shobha, ಎಲ್ಲದಿ? ನಾನು ಹುಬ್ಳಿ ಒಳಗದೇನಿ. ನೀನ? ನಾನು ಹುಬ್ಳಿ ಒಳಗದೇನಿ. ಏನಿಲ್ಲ, ನಾನು ಇವತ್ತ 11 ಗಂಟೆ ಸುಮಾರು ನಿಮ್ಮ ಹಸ್ಬೆಂಡಿಗೆ ನೋಡಿದೆ. ಹೌದಾ? ನೀನು ಜೊತೆಗೆ ಇರ್ಬೋದು ಅಂತ ಹೇಳಿ ಹುಡುಕಾಡಿದೆ, ನೀನೆಲ್ಲಿ ಕಾಣ್ಲಿಲ್ಲ. ಇಲ್ಲ, ನಮ್ಮ ಹಸ್ಬೆಂಡ್ ಇವತ್ತ ಆಫೀಸ್ಗೆ ಹೋದ್ರ ಬೆಳಗ್ಗೆ, ನಾನು ಹೋಗಿಲ್ಲ ಇವತ್ತು, ರಜಾ ಮಾಡಿ ಮನ್ಯಾಗ ಅದೇನಿ. ಹೌದನಾ? ಆಮೇಲೆ ನಿಮ್ಮ ಹಸ್ಬೆಂಡ್ ಜೊತೆ ಇನ್ನೊಬ್ರು ಇದ್ರ? ಇನ್ನೊಬ್ರ ಲೇಡೀಸ್ ಅಂಡ್ ಜೆಂಟ್ಸ್? ನಿನ್ ಜೊತೆ ಮ್ಯಾರೇಜ್ ಆತಲ್ಲ, ಅವ್ರ ಹೆಸರೇನ? ಮಲ್ಲಿಕಾ ಅವ್ರಿದ್ರ? ಮತ್ತ ಇನ್ನೊಬ್ರು ಲೇಡಿ ಇದ್ರ, ಬಟ್ ಅವ್ರು ಯಾರಪ್ಪ ನನಗಂತೂ ಗೊತ್ತು ಸಿಗ್ಲಿಲ್ಲ. ಹೌದಾ, ನಿನ್ ಗುರ್ತು ಸಿಗ್ಲಿಲ್ಲ ಅಂದಲ್ಲ, ನೋಡೋದಕ್ಕ ಹೆಂಗಿದ್ರ? ಅವರು ಸ್ವಲ್ಪ ಇನ್ನೋಸೆಂಟ್ ತರ ಕಾಣಿಸ್ತಿದ್ರ, ಬಟ್ ಅವ್ರೇನೋ ಲೇಡೀಸ್ PG ಒಳಗೇನೋ ಅಡ್ಮಿಟ್ ಆಗಿರ್ಬೇಕು ಅನಿಸ್ತೈತಿ. ಲೇಡೀಸ್ PG ಅಂದ್ರ ಯಾರಿರ್ಬಹುದು ಏನೋಪ್ಪ, ನನಗಂತೂ ಗೊತ್ತಿಲ್ಲ. ಬಟ್ ನೀನು ಇಲ್ಲೇ ಅದಿ ಅಂದ್ರ ನಿಮ್ಮ ಹಸ್ಬೆಂಡ್ ನಿನ್ನ ಜೊತೆ ಕರ್ಕೊಂಡು ಹೋಗ್ಬೇಕಾಗಿತ್ತಲ್ಲ, ನಿನ್ ಮನ್ಯಾಗ ಬಿಟ್ಟು ಪಾಪ ಯಾರನ್ನೋ ಲೇಡೀಸ್ PGಗೆ ಸೇರ್ಸಾಕ್ ಹೋಗ್ಯಾರ. ನೋಡ್ ಶೋಭಾ, ನೀ ನನ್ನ ಕ್ಲಾಸ್ಮೇಟ್ ಅಂತ ಹೇಳಿ ಒಂದ್ ಒಳ್ಳೆ ಕಿವಿ ಮಾತು ಹೇಳ್ತೇನಿ. ನಿಮ್ಮ ಹಸ್ಬೆಂಡ್ನ ಆದಷ್ಟು ನಿನ್ನ ಹತೋಟಿ ಒಳಗ ಇಟ್ಕೊಳ್ಳೋದು ಬಹಳ ಒಳ್ಳೇದನ್ನಿಸ್ತೈತಿ. ಸರಿ ಪೂಜಾ, ನಾನು ಆಮೇಲೆ ಕಾಲ್ ಮಾಡ್ತೇನೆ. ಹಾ, okay, bye bye. Ladies PG ಯಾರಿರ್ಬಹುದು? ಕಟ್ಕೊಂಡ್ ಹೆಂಡತಿ ಮನ್ಯಾಗ ಒಬ್ಬಕ್ಕೆ ಸಾಯ ಕುಂತಾಳಂತ ವಿಚಾರ ಇಲ್ಲ, ಯಾರನ್ನೋ ಲೋಕೋದ್ಧಾರ ಮಾಡಕ್ ಹೋಗ್ಯಾನ. ಏನಂದಕಿ ಪೂಜಾ, ಇನ್ನೋಸೆಂಟ್ ತರ ಕಾಣಿಸ್ತಿದ್ಲ, ಯಾರಿರ್ಬಹುದು? ಜೊತೆಗೆ ಮಲ್ಲಿಕಾ ಇದ್ಲಂತ. ಮಲ್ಲಿಕಾ ಇಲ್ಲಿಗೆ ಯಾಕೆ ಬಂದ್ಲ? ಆಕಿ ಯಾರನ್ನ ಕರ್ಕೊಂಡ್ಬಂದು PGಗೆ ಅಡ್ಮಿಟ್ ಮಾಡಿಸಿದ್ಲ? ಅಕ್ಕಿ ಪರಿಚಯದವ್ರಾದ್ರ ನನ್ನ ಗಂಡನ್ ಕರ್ಕೊಂಡ ಅಲ್ಲಿ ಯಾಕೆ ಹೋದ್ಲ? ಇನ್ನೋಸೆಂಟ್ ಅಂದ್ರ ಓಹೋಹೋ, ನಮ್ಮ ಹಿರೇ ಅಕ್ಕ ಪ್ರೇಮಕ್ಕ ಇರಬಹುದು. ಅಕ್ಕಿಲಿಂದನ ನನ್ನ ಗಂಡನ ದೂರ ಇಡ್ಬೇಕಂತ ಹೇಳಿ ಇಲ್ಲಿ ಮನೆ ಮಾಡಿ ಬಂದ್ರ ಮನೆ ಹಾಳಿ, ಇಲ್ಲೇ ಬಂದ ತಗಲ್ ಹಾಕೊಂಡಾಳ. ಅನಿಷ್ಟದವಳ, ಎಲ್ಲಾರ್ನು ಬಿಟ್ಟು ನನ್ನ ಗಂಡಗ ತಗಲ್ ಹಾಕೊಂಡಾಳ. ಈ ಮಲ್ಲಿಕಾಗರ ಒಂಚೂರು ಬುದ್ಧಿ ಬೇಡ. ಥು, ಎಲ್ಲ ಹೋಪ್ಲೆಸ್ ಫೆಲೋನ ಅದಾವ. ತಡಿ ತಡಿ, ನನ್ನ ಗಂಡ ಎಷ್ಟು ಖರೆ ಮಾತಾಡ್ತಾನ ಅನ್ನೋದು ಈಗ ಗುರ್ತಕತಿ.
Phone ಎತ್ತಾಕ ಎಷ್ಟೋತ್ ಮಾಡ್ತಾನ ಪಾಪ. ಸಾಹೇಬ್ರು ಮೇಡಮ್ ಅವ್ರ ಕೆಲಸದಾಗ ಭಾಳ ಬ್ಯುಸಿ ಅದಾರ ಅನಸ್ತತಿ.
ಹಲೋ.
ಹಲೋ. ಊರೊಳಗದಿರೋ ಏನ್ ಹುಬ್ಳಿಗೆ ಬಂದಿರೋ?
ಹುಬ್ಳಿಗೆ ಬಂದೇನಿ. ಅದು
ಹುಬ್ಳಿ ಒಳಗ ಎಲ್ಲದಿರಿ?
ಇನ್ನೆಲ್ಲಿರ್ಲಿ, ಆಫೀಸ್ನಾಗ ಅದೇನಿ.
ಆಫೀಸ್ನಾಗ ಅದಿರಾ? ಸರಿ.
ಯಾಕ, ಏನ್ರ ಕೆಲಸ ಇತ್ತನ?
ನಮಗೇನ್ ಕೆಲಸ ಜಾಸ್ತಿ ಇರಂಗಿಲ್ಲ. ನಿಮ್ಗ ಪಾಪ ಹೆಲ್ಪಿಂಗ್ ನೇಚರ್ ಬಾಳಲ್ಲ, ಭಾಳ ಕೆಲಸ ಇರ್ತಾವ ಅನಸ್ತತಿ. ಆಯ್ತಾಯ್ತು, ಮುಗಿಸ್ರಿ.
ಹಾ.
ಅಂದಂಗ ಸಾಹೇಬ್ರ ಇವತ್ತ ಮನಿಗೆ ಬರ್ತೀರೋ ಅಥವಾ ಇನ್ನೂ ಸಮಾಜ ಸೇವೆ ಮಾಡೋದು ಉಳ್ದತ್ಯೋ?
ಈಕಿ ಯಾಕೆ ಇವತ್ತ ಒಗಟು ಒಗಟಾಗಿ ಏನೋ ಸಮಾಜ ಸೇವೆ ಅದು ಇದು ಅಂತ ಮಾತಾಡಕ್ ಕುಂತಾಳ? ಊರಿಂದ ವೈನಿ ಕರ್ಕೊಂಡ್ ಬಂದ್ PG ಒಳಗೆ ಅಡ್ಮಿಟ್ ಮಾಡಿದ್ದ ಈಕಿಗೇನ್ರ ಗುರ್ತಾಗೈತೋ ಏನೋ? ಈಕಿ ಇವತ್ತ ಆಫೀಸ್ಗೆ ಹೋಗಂಗಿಲ್ಲ, ಮನ್ಯಾಗ ಇರ್ತಾಳ. ಈಕಿಗೆ ಹೆಂಗ್ ಗುರ್ತಾಗೈತಿ? ನನ್ನೇನಾರ ಬಾಯಿ ಬಿಡ್ಸಾಕ ಕೇಳಿರ್ಬೇಕು. ನಾನು ಏನು ಬಾಯಿ ಬಿಡಬಾರ್ದು.
ಹಲೋ. ಪಾಪ ಸಾಹೇಬ್ರು ಭಾಳ ಬಿಸಿ ಅನಿಸ್ತತಿ, ಫೋನೇ ಮಾತಾಡಕ ಟೈಮ್ ಸಿಗ್ವಲ್ದು. ಒಂದ್ ಕೆಲಸ ಮಾಡ್ರಿ, ಸಾಯಂಕಾಲ ಜಲ್ದಿ ಮನಿಗೆ ಬರ್ರಿ, ಆರಾಮಾಗಿ ಕುಂತ ಮಾತಾಡೋಣಂತ.
ಸರಿ ಆಯ್ತು.
ಬರ್ಲಿ ಇವತ್ತು ಮನೆಗೆ. ಆ ಮನೆ ಹಾಳೆ ಕುಟ್ಟಾಗ ಇನ್ನೊಮ್ಮೆ ಮಾತಾಡೇಬಾರ್ದು, ಹಂಗ ಮಾಡ್ತಾನೆ.
ಸೋನಾಲ್, ಸೋನಾಲ್.
ಥು, ಕರ್ಮ, ಈ ಹಾಳಾದವ ಜಲ್ದಿ ರೆಡಿಯಾಗಿ ಆಫೀಸ್ಗೆ ಹೋಗಾಕ ಏನ್ ಧಾಡಿ. ಪ್ರೀತಮ್ ನೋಡಿದ್ರ ಫೋನ್ ಹಚ್ಚಾಕತ್ತಾನ, ರಿಸೀವ್ ಮಾಡಿಲ್ಲ. ಇವಾಗ ಮೊದ್ಲು ಮನೆಯಿಂದ ಹೊರಗೆ ತೊಲಗಿದ್ನಂದ್ರ ಮೊದ್ಲು ಫೋನ್ ಹಚ್ಚಿ ಅವನಿಗೆ ಮಾತಾಡ್ಬೇಕು. ಶಂಕರ್, ಎಲ್ಲ ಅಲ್ಲೇ ಇಟ್ಟೇನಲ್ರಿ.
ಅದು ನನ್ನ ವಾಚ್ ಇತ್ತಲ್ಲ.
ಥು, ಕರ್ಮ, ಇವನ್ನೆಲ್ಲ ಬರೀ ಸಾಮಾನು ಹೊಂದ್ಸಿಡೋದ ಕೆಲಸ ನನಗೆ. ಶಂಕರ್, ಬ್ಲ್ಯಾಕ್ ಕಲರ್ ಬಾಕ್ಸ್ ಐತಲ್ಲ, ಅದ್ರೊಳಗೆಲ್ಲ ನಿಮ್ದು ವಾಚ್ ಅದಾವ ನೋಡ್ರಿ.
ಬ್ಲ್ಯಾಕ್ ಕಲರ್ ಬಾಕ್ಸ್, ಹಾ ಸಿಕ್ತು Sonal. Okay, thank you.
It's okay Shankar. Shankar, time ಭಾಳ ಆಗೈತಿ, ನಿಮ್ಗೆ ಆಫೀಸ್ಗೆ ಆಲ್ರೆಡಿ ಲೇಟ್ ಆಗೈತಿ.
ಹೌದು ಸೋನಲ್, ಸರಿ. ನಾಷ್ಟಕ್ಕೆ ಏನೈತಿ?
ಸಾರಿ ಶಂಕರ್, ಇವತ್ತು ಜಿಮ್ನಾಗ ವರ್ಕೌಟ್ ಮಾಡ್ತಾ ಮಾಡ್ತಾ ಟೈಮ್ ಹೋಗಿದ್ದ ಗೊತ್ತಾಗಿಲ್ಲ. I am so sorry. ನಾನು ಈಗ ಬಂದೇನಿ. ಸೊ ಇವತ್ತು ಕೂಡ ನೀವು ಹೊರಗಡೆನ?
ಇವತ್ತು ಹೊರಗಡೆನ ತಿನ್ಬೇಕಾ ಸೋನಲ್? ನನಗೆ ಹೊರಗಿನ ಊಟ ಆಗಿ ಬರಂಗಿಲ್ಲ ಅಂತ ಹೇಳಿ ನಿನಗೆ ಗುರ್ತೈತಲ್ಲ.
ಗುರ್ತೈತ್ Shankar, but I am so sorry, ನನಗೆ ತಿಳಿದ ತಪ್ಪಾಗೈತಿ. ನಾಳೆಯಿಂದ ಖಂಡಿತ ಬ್ರೇಕ್ಫಾಸ್ಟ್ ಮಾಡ್ಕೊಡ್ತೀನಿ. ಹಾ, ಓಕೆನಾ?
ಓಕೆ, ಬಾಯ್.
ಬಾಯ್.
ನಾನೇನೋ ಹೊರಗೆ ನಾಷ್ಟ ಮಾಡಿ ಹೋಗ್ತೀನಿ. ಪಾಪ ಸೋನಲ್ ಏನ್ ಮಾಡ್ಕೊಂತಾಳ ಏನ, ಹೊತ್ತಾಗೈತಿ. ಸೋನಲ್.
ಈ ಹಾಳಾದವನ ಕತಿ ಮುಗಿಯೋದೇ ಇಲ್ಲ. ಶಂಕರ್, ಏನಾದ್ರೂ ಮರ್ತಿದ್ರೇನ?
ನಾನೇನೋ ಮರ್ತಿಲ್ಲ, ನಿನಗೂ ಹಸಿವಾಗಿರ್ಬೇಕ, ಜಿಮ್ಮಿಗೆ ಬೇರೆ ಹೋಗಿ ಬಂದಿ, ಅದಕ್ಕೆ ನಿಂಗೂ ಏನ್ರ ಪಾರ್ಸಲ್ ಕೊಟ್ಟು ಕಳಿಸ್ತೀನಿ ವಾಚ್ಮ್ಯಾನ್ ಕಡೆ. ಹಾ, ತಿಂದು ರೆಸ್ಟ್ ಮಾಡು.
ಹೌದಾ ಶಂಕರ್, ತುಂಬಾ thanks.
Okay, bye sweetheart.
Okay, bye. ಅಬ್ಬಾ, ಅಂತೂ ಇಂತೂ ಪೀಡೆ ತೊಲಕ್ತ. ಸರಿ, ನನ್ನ ಪ್ರೀತುಗ ಫೋನ್ ಮಾಡ್ತೇನೆ.
ಥು, ಈ ಹಾಳಾದವನ್ ಕತಿ ಮುಗಿಯಂಗೇ ಇಲ್ಲ. ಏನ್ ಮರ್ತ್ ಹೋಗ್ಯಾನೋ ಏನೋ. ಹಳ್ಳಿ ಗುಗ್ಗು, ಹೊರಗಿಂದ ಊಟ ಆಗಿ ಬರಂಗಿಲ್ಲ ಅಂತ. ಇವನೇನ್ ನನ್ನ ಕಟ್ಕೊಂಡ್ ಗಂಡ? ಈ ಫ್ಲಾಟ್ ನನ್ನ ಹೆಸರಿಗೆ ಮಾಡಿದ್ದಿನಾನ ಅವಂಗ ಈ ಮನೆಯಿಂದ ಗೇಟ್ ಪಾಸ್ ಕೊಡ್ತೇನೆ. ಅಲ್ಲಿವರೆಗೂ ಈ ಹಳ್ಳಿ ಗುಗ್ಗು ಹೇಳ್ದಂಗ ಕೇಳ್ಕೊಂಡ್ ಬಿದ್ದಿರ್ಬೇಕು, ಬ್ಯಾರೆ ಇನ್ನೊಂದ್ ದಾರಿನ ಇಲ್ಲ. ಹಾ, ಬಂದೆ. ನೀವಾ?
ಈ ಸುಂದ್ರಿ ನಾನ್ ನೋಡೋಕೆ ನನ್ನ ಬಿಟ್ರೆ ಯಾರು ಬರ್ತಾರೆ?
Thank you Preetham.
Sonal, ನಿಮ್ಗೆ ಒಂದ್ ಮಾತು ಕೇಳೋದು.
ಪ್ರೀತು, ಒಂದಲ್ಲ 10 ಮಾತು ಕೇಳ್ರಿ. ನೀವು ಕೇಳ್ತಾನ ಇರ್ಬೇಕ, ನಾನು ಹೇಳ್ತಾನ ಇರ್ಬೇಕ.
ಸೋನಲ್, ये प्लाट तुम्हारे नाम से हो गया?
ಈ ಫ್ಲಾಟ್ ನನ್ನ ಹೆಸರಿಗೆ ಇನ್ನೂ ಆಗಿಲ್ಲ.
ಓ ಅಚ್ಚಾ.
ಈ ವಾರದೊಳಗ ಈ ಫ್ಲಾಟ್ನ ನನ್ನ ಹೆಸರಿಗೆ ಮಾಡ್ತೇನೆ ಅಂದಾರ, ನೋಡ್ಬೇಕು.
ಓ ಹೌದಾ? ನನಗೆ ನಿಮ್ಮನ್ನ ಇಲ್ಲಿಂದ ಹಾರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಆದ್ರೆ ಈ ಫ್ಲಾಟು ನಿಮ್ದ ನೇಮ್ಗೆ ಮಾಡ್ಕೋಬೇಕು ಅಂತ ನಿಮ್ದ ಮನಸ್ಸಿಗೆ ಇದೆ. ಬಟ್ ನಮ್ದ ಮನಸ್ಸಿಗೆ ನಿಮ್ದಕ್ಕ ಕರ್ಕೊಂಡೋಗಿ ನಮ್ದ ಪ್ರೇಮ ಮಂದಿರೊಳಗ ಕುಂದರ್ಸಿ ಪೂಜಾ ಮಾಡೋದಿದೆ.
ನಿಜವಾಗ್ಲೂ?
ಸಚ್ ಮೇ.
ಪ್ರೀತಮ್, ಆದಷ್ಟು ಬೇಗ ಆ ದಿನ ಬರ್ತೈತಿ. ಸ್ವಲ್ಪ ದಿನ ಕಾಯೋಣ್ರಿ. ಒಂದ್ ಸರಿ ಈ ಫ್ಲಾಟ್ ನನ್ನ ಹೆಸರಿಗೆ ಬರದ್ನಂದ್ರ ಅವತ್ತ ಅವನಿಗೆ ನನಗೂ ಸಂಬಂಧ ಮುಗೀತ.
ಅರೇ ಪಾಗಲ್, ನಾನು ನಿನ್ನ ಹಿಂದೆ ಯಾಕೆ ಬಂದೆ? ಈ ಫ್ಲಾಟು ನಾಳೆ ನಿಂದ ಹೆಸರು ಬಂದ್ಮೇಲೆ ಅದನ್ನ ನನ್ನ ಹೆಸರು ಹೇಗೆ ಮಾಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀನು ಅವನ ಕೈಯಿಂದ ಕಿತ್ಕೊಂತೀಯ, ನಿನ್ನ ಕೈಯಿಂದ ನಾನ್ ಕಿತ್ಕೊಂಡು ನಿನ್ನ ಜೀವನನ ಪೂರ್ತಿ ಬರಬಾದ್ ಮಾಡ್ತೀನಿ.
ಇನ್ನು ಸ್ವಲ್ಪ ದಿನ ಪ್ರೀತಮ್, ಆದಷ್ಟು ಜಲ್ದಿ ನಾವಿಬ್ರು ಯಾರ ಭಯ ಇಲ್ದನ ಆರಾಮಾಗಿ ಇರ್ಬೋದು.
ಹೌದು ಸೋನಲ್, ನಿಮ್ಗೋಸ್ಕರ ನಾನು ಎಷ್ಟು ದಿನ ಬೇಕಾದ್ರೂ ಕಾಯ್ತೀನಿ.
ಓ ಪ್ರೀತಮ್, thank you.
ಒಂದ್ ಮಾತು ಕೇಳ್ಬೇಕಿತ್ತು.
ಹೇಳಿ.
ಏನೂ ಇಲ್ಲ, ಈ ಫ್ಲಾಟ್ ನಿಮ್ಮ ಹೆಸರು ಬಂತು ಅಂತ ಇಟ್ಕೋರಿ. ಆಮೇಲೆ ಶಂಕರ್ಗ ಎಲ್ಲೇ ಕಲಿಸ್ತೀರಿ? ಅವ್ರಿಗೆ ಏನ್ ಹೇಳ್ತೀರಿ ನೀವ?
ಅರೇ ಪ್ರೀತಮ್ ಜಿ, ಏಕ್ ಬಾರ್ ಯೇ ಘರ್ ಮೇರೆ ಹಾತ್ ಆ ಗಯಾ ನಾ, ಶಂಕರ್ನ ಕತ್ತ ಹಿಡದ ಮನೆಯಿಂದ ಆಚೆ ಹಾಕ್ತೇನೆ.
ಓ ಹೌದಾ?
ಪ್ರೀತಮ್, ನಿನ್ನ ಬಿಟ್ಟು ಈ ಮನೆಯಲ್ಲಿ ಬೇರೆ ಯಾರಿಗೂ ಜಾಗ ಇಲ್ಲ.
ಓ thank you Sonal.
Preetham, ಕುತ್ಕೋರಿ, ನಿಮ್ಗೆ ಒಂದು ಹೊಸ ಡಿಶ್ ಮಾಡಿ ತಿನ್ನಿಸ್ತೇನೆ.
ಹೊಸ ಡಿಶಾ? ಅದು ನಿಮ್ದು ಉತ್ತರ ಕರ್ನಾಟಕ ಅಡ್ಗೆ. ಓ ಮೈ ಗಾಡ್, ನಂಗಂತೂ ಬಹಳ ಇಷ್ಟ, ತುಂಬಾ ಸ್ಪೈಸಿ. ಬೇಗ ಮಾಡ್ಕೊಂಬಾ ಸೋನಾಲ್.
ಓಕೆ.
ಈ ಫ್ಲಾಟು ನಿನ್ನ ಹೆಸರಾಗಿಂದ ಶಂಕರ್ಗ ಧಕ್ಕ ಮಾರ್ಕೆ ಮನೆಯಿಂದ ಹೊರಗೆ ಹಾಕ್ತಾರೆ. ಅರೇ ಸೋನಲ್, ಶಂಕರ್ಗೆ ಹೆಂಗೆ ಈ ಮನೆಯೊಳಗೆ ಜಾಗ ಇಲ್ಲ, ಹಂಗೆ ನಿಮ್ಗೂ ಕೂಡ ಮುಂದೆ ಈ ಮನೆಯೊಳಗೆ ಜಾಗ ಇರಲ್ಲ. ಇದೇ ತರ ಎಷ್ಟೋ ಜನಕ್ಕೆ ಮೋಸ ಮಾಡಿ ಮಾಡಿ ಇವತ್ತು ನಾನು ಈ ಲೆವೆಲ್ಗಿರೋದು. ಅದೇನೋ ಅಂತಾರಲ್ಲ, ಮಾಡಿದ್ದನ್ನ ಉಣ್ಣೋ ಮಾರಯ್ಯ.
ಪಟ ಪಟ ಪಾರಿ ಆತ್ ನೋಡ್ಲೆ, ಬರಬ್ಬರಿ ನಿನಗ. ಹಾ, ಐತಿ ಇವತ್ ನಿನ ಗ್ರಹಚಾರ. ಲಕ್ಷ್ಮವ್ವ, ನಿಂತೆಲ್ಲ ಯಾವಕಿಗೆ ಹೇಳ. ಆಕಾಶದಾಗದಾಳು, ಭೂಮ್ಯಾಗ ಅಡಿಗೆ ಕುಂತಾಳು. ಇವತ್ತ ಈ ಮಲ್ಲವನ ಕೈಯಾಗ ಆಕಿ ಉಳಗಾಲ ಇಲ್ಲ. ಹೇಳ ಲಕ್ಷ್ಮವ್ವ, ಆಕಿ ಯಾರ? ಅಯ್ಯಯ್ಯೋ ಸತ್ನಿ ಯವ್ವ, ಸತ್ನಿ ನಾನು. ಮಂದಿ ಮನ್ಯಾನ ಕೂತಿಂದ ಮಂದಿ ಹೊಸ ಬರೀ ಮಾತಾಡೋದು ಎದಕ್ ಬೇಕಾಗಿತ್ತ ಯವ್ವ ನನಗ? ಲಕ್ಷ್ಮವ್ವ ನೋಡಿದ್ರ ಸತ್ಯ ಹರಿಶ್ಚಂದ್ರಂದ ವಂಶದ ತುಕುಡಿಕಿ, ಆ ಇದ್ದಿದ್ದಂಗ ಹೇಳಕಿ. ಅಯ್ಯಯ್ಯೋ, ಏ ಮಲ್ಲವ್ವಗ ನಾನ ಹೇಳಿದ್ದಂತ ಗುರ್ತಾತಂದ್ರ ನನ್ನ ಜನ್ಮ ಜಾಲಾಡಿ ನನ್ನ ಎಡೆ ಊರಾಗ ಹರ್ಲಿ ಮಾಡ್ತಾಳ ಯವ್ವ, ಹರ್ಲಿ ಮಾಡ್ತಾಳ. ಲಕ್ಷ್ಮವ್ವ, ಹೇಳ್ತೀನಿ ಇಲ್ಲ ಮತ್ತ? ಇಲ್ಲಂದ್ರ ನಿನ್ನ ಗ್ರಹಚಾರ ಇವತ್ತು ಬಿಡಿಸೇ ಬಿಡ್ತಾನಿ. ಎಲ್ಲಮ್ಮ, ಅದು ನೀನು ಸಸಿ ಉಸಾಬರಿ ಹೇಳಿದ್ದೆ ಬೇರೆ ಯಾರೋ ಅಲ್ಲ ಬಿಡವ್ವ. ನಮ್ಮ ನಿಮ್ಮ ಲಕ್ಷ್ಮಕ್ಕ, ಏ ಲಕ್ಷ್ಮಕ್ಕ, ಲೇ ದಿಬರ್ದಿಂಡಿ ಪಾರಿ, ಮುಚ್ಚು ಬಾಯಿ. ನನ್ನ ಸಸಿ ಉಸಾಬರಿ ಹೇಳ್ಬೇಕಿದೆ ಹೆಸರು ಹೇಳಕ್ ಕುಂತಾಳಕಿ. ನಡಕ್ ಮಾತಾಡಿದ್ರ ಆಕಿಗೆ ನೆನಪ್ ಹಾರ್ತತಿ. ಆ ನೆನಪ್ ಹಾರ್ತತಿ. ಆರ್ಲಿ ಬಿಡ ಯವ್ವ, ಬಾರಿ ಚಲೋ ಆಕತಿ. ಲಕ್ಷ್ಮವ್ವ ಹೇಳ, ಯಾವಕಿಗೆ ಖೊಜ್ಜ? ಆಕಿ ಹೆಸರು ಏನೋ ಇತ್ತಲ್ಲ ಯವ್ವ. ಅಯ್ಯೋ ಅಯ್ಯೋ, ನನ್ ತಲಿನ ದ್ಯಾಸ ಹಾರ್ತ. ಅರೇ ಶಿಟ್, ಎಷ್ಟು ಚಲೋ ಪಾರಂದ ಅಕ್ಕಂದ ಹೆಸರ್ಗ ಲಕ್ಷ್ಮೀದ ಅಕ್ಕಂದ ಬಾಯಿ ಒಳಗ ಬರಾಕ್ ಕುಂತಿತ್ತು. ಮತ್ತೆ ನೋಡ್ರಿ, ನೆನಪ್ ಹಾರ್ಬಿಟ್ಟೈತ ಅವ್ರಗ. ಈ ಪಾರಿ ಯಾವ ಮುಹೂರ್ತದಾಗ ಹುಟ್ಟಾಳ ಏನ, ಏನೊಂದು ಕಷ್ಟ ಬರಂಗಿಲ್ಲ ಹುಡುಕಿಗೆ. ಹಾ, ಒಂದ್ ಅಡಿಗೆ ಮಾಡೋದ್ ಕಷ್ಟರ ಇಲ್ಲ, ಒಂದ್ ಮಂದಿ ಮನೆ ಅನ್ನಂಗ ಬಾಳೆ ಮಾಡ್ಕೋಬೇಕಂತ ಅನ್ನೋದು ಇಲ್ಲ. ಹಾ, ಯಾಯ್ತ ದುಡಿಯೋದು ಗಳಸೋದು ಮತ್ತೇನೈತಿ? ಇಲ್ಲಾರ ಒಟ್ಟು ಹೆಟ್ಟಸ್ಕೊಂತಾಳ ಮಲ್ಲಮ್ಮನ ಕಡೆ ಅಂದ್ರ ಇಲ್ಲಿ ಪಾರ ಅದ್ಲೋಣ್. ಈ ಲಕ್ಷ್ಮಕ್ಕನ್ ತಲಿ ಅಂತದೈತೆ ಏವ, ಬರೇ ಹೇಳ್ಬೇಕಾಗಿದ್ದ ನೆನಪ್ ಹಾರ್ತತಿ ನೋಡ್ಪಾತವ. ಅಲ್ಲ, ಪಾರವನ ಹೆಸರು ಹೇಳ್ಬಾರ್ದು ಈಕಿ ಲಕ್ಷ್ಮಕ್ಕ. ಆಕಿ ಮ್ಯಾಗ ಜೀವದಾಳಿಕಿ ಬೇಕಂತ ಆಕಿ ಹೆಸರು ನೆನಪ್ ಹರಿ ಅವನು ನನಗನಿಸ್ತತಿ. ಅಲ್ಲ, ಹೇಳಕ್ ಕುಂತಾಳ ಈಗರ ಆಗ್ಲೇ ನೆನಪ್ ಹಾರ್ತಂತ ಈಕಿನೂ ಬಡವಾರ ಲಕ್ಷ್ಮವನ. ಅರೇ, ನಮ್ದಕ ಎಷ್ಟು ಇಂಟ್ರೆಸ್ಟ್ ಬರಾಕ್ ಕುಂತಿತ್ತು, ಮತ್ತೆ ಈ ಲಕ್ಷ್ಮೀ ಅಕ್ಕ ನೆನಪ್ ಹಾರಿ ಎಲ್ಲ ಖರಾಬ್ ಮಾಡ್ಬಿಟ್ಟಾರ ನೋಡ್ರಿ. ಹೇಳಂದೆ ಥೋ ಲಕ್ಷ್ಮಕ್ಕ, ಪಾರವನ ಹೆಸರು ಹೇಳ. ಆಕಿನ ನಿನಗೆ ಹೇಳಿದ್ದ. ಎಲ್ಲ ಹಡಿಬಿಟ್ಟಿರೇಣಿ, ಆ ನನ್ನ ಮೇಲೆ ಹಚ್ಚಿ ಕೊಡಾಕ್ ಕುಂತೀಯ? ಮಲ್ಲವಕ್ಕ ಬಾಯ್ತಾಗ. ಈ ಲಕ್ಷ್ಮಕ್ಕ, ನಿನಗ ಮಲ್ಲಿ ಸಸಿ ವಿಚಾರ ಹೇಳಕ್ಕೆಂದ್ರ ರೇಣವನ ಆಕಿನ ಅಲ್ಲನ ದಿನ ನಿನಗ ಹಿತ್ತಲ್ಲ ಕಾಣಕಿ. ನಾವೇನ್ವ ಹೊಲಕ್ ಬಂದಾಗ ಬೆಟ್ಟಕ್ಕೇವಿ, ಆಕಿನ ಹೇಳ ನಿನಗ ದ್ಯಾಸ ಮಾಡ್ಕೋ. ಆ ರೇಣವನ ಹೇಳಂತೀಯ, ಆದಿತ್ತು ಬಿಡು ಹಂಗಾರ. ಮತ್ತ ಆಕಿನ ಕೇಳಿದ್ರ ಇಲ್ಲ ಅಂತಾಳಲ್ಲಿ. ಅಯ್ಯ, ನಿಂದೊಂದ್ ದೊಡ್ಡ ಕತಿ ಹೇಳ್ಬೇಕು ಯಾವಕರ ನಾನ ಹೇಳೇನ್ ಚಾಡ ಅಂತ ಹೇಳ್ತಾನ. ಏಯವ್ವ, ಹೆಂಗ ಮುದಿಕ್ಯಾದೆ, ಹೆಂಗ ಅತ್ತೆ ಅದೆ, ಯಾರ ಹೇಳ್ಯಾರ ಯವ್ವ ಬಂದು? ಯಾಕರ ಕೇಳಿದ್ನಿ ಯವ್ವ, ನಮ್ಮ ಮಂದಿ ಉಸಾಬರಿ ದ್ಯಾಸ ಬರ್ವಲ್ದು. ಲಕ್ಷ್ಮವ್ವ, ಹಾ ಹೌದಾ, ನಿನ್ ಗತ್ತ ನೀನ್ ಹೊಲಕ್ಕ ಹತ್ತಿ ಬಿಡ್ಸಕ್ ಬರಾಕ್ ಕುಂತಾರ. ಈ ನಾಲ್ಕು ಮಂದಿಯಾಗ ಯಾವೇಕೆ ಒಬ್ಬಾಕಿ ಭೋಸಡೆದಾಳ, ನನಗ್ ಗುರ್ತೈತಿ. ಮತ್ತ ನಮ್ಮ ಹೊಲಕ್ಕೆ ಎಲ್ಲೇ ಬರಂಗಿಲ್ಲ ಅಂದ್ಕಿಂತಾರ ಅಂತ ಹೇಳಿ ಸುಳ್ಳ ದ್ಯಾಸ ಹಾರೋದು ನಾಟಕ ಮಾಡಕತ್ತಿ ಇಲ್ಲ? ಇಲ್ಲ ಇವ ಮಲ್ಲವಕ್ಕ, ನಾನ ಇಂಥದ ಹುಚ್ಚು ಹುಳುಕಿ ಸೇರೋದಿಲ್ಲ ತಗಿ. ಹಂಗ ಚಾಡ ಪಡ ಹೇಳಿದ್ರ ಮಕದ ಮೇಲೆ ಹೇಳೇ ಬಿಡ್ತಾನ ನಾನು. ಹಂಗ ಹೇಳಕ್ ಹೋಗ್ಬೇಡ್ರಿವ ಇನ್ನೊಬ್ರದ್ದು ಉಸಾಬರಿ ಅಂತ ಹೇಳಿ. ಸುಳ್ಳ ನಮಗ ಆಗೋದಿಲ್ಲ ಬಿಡು. ನಮ್ಮ ಮನಿ ಕೋಚಿಂದ ಮಂದಿ ಮನಿದ ಉಸಾಬರಿ ಎದಕ್ ಮಾತಾಡ್ಬೇಕು? ಯಾವ ಲಕ್ಷ್ಮಕ್ಕ, ಯಾಕಾಗೋಲ್ದಕ್ಕ? ಹೊಲಕ್ಕ ಹೋಗಾಕ ಕಂಡಪಟ್ಟಿ ಹೊತ್ತಾತ. ಎರಡ ಗೌಡ್ರ ಕೈಯಾಗ ಉಳಗಾಲಿಲ್ಲ ನಿನಗ. ನಡಿ, ಈ ಹುಚ್ಚ ಮಲ್ಲ ಅವ್ನ ಕುಟ್ಟ ಮಾತಾಡ್ಕೊಂತ ನಿಂತ್ರ ಹೊಲ್ದಾನ್ ಬಾಳೆ ಓ ಅಲ್ಲೇ ಕುಂದಿರ್ತತಿ. ಹೂನಯ್ಯವ, ಮುಂಜಾನೆದ್ದು ನಮ್ಮ ಅತ್ತಿ ನನ್ನ ಗಂಡ ಬರೀ ನನ್ ಚಾಡನ ಮಾತಾಡ್ಯಾವು, ಹೊಲ್ದಾನ್ ಬಾಳೆ ಈಕೆ ನೆಟ್ಟಗ್ ಮಾಡ್ಯಾಳ ಅಂತೇಳಿ. ಕರೆನ ಅವ್ರ ಅಂದಂಗ ಆಗಾಕ್ ಕುಂತತ್ವ. ನಡಿಯ, ತಗಡೆ ಹೋಗುನು. ಅಲ್ಲೋಕ, ನನ್ನ ಗಂಡ ನೋಡಿದ್ರ ಅನ್ವಾಲ್ದವ, ಒಂದ್ ನಮನಿ ತಿರ್ಸಾಟಿ ಮೂಳಿ ಇದ್ದಂಗ ಅದಾನ ಇವ. ಅದಕ್ಕ ಹೊತ್ತು ಬಾಳ ಆಗೈತಿ, ಅವನ ಕೈಯಾಗ ನನ್ಗೆ ಉಳಗಾಲಿಲ್ಲ. ನಿನ್ ಸಸಿ ಚಾಡ ಯಾರು ಹೇಳ್ಯಾರಲ್ಲ, ಅವ್ರ ಹೆಸರು ನೆನಪಾತಂದ್ರ ನಾನ ಬಂದ್ ಹೇಳ್ತಾನಂತ. ಹಾ, ಏಕ್ ದೋ ತೀನ್. ನೋಡೋರ್ನ ಖಜ್ಜ ಮುಳ್ಯಾರ್ನ. ಆ ಗ್ಯಾಸ್ ಆಗಿಂದ ಬಂದ್ ಹೇಳ್ತಾಂತ. ಮಾಡ್ತಾನ ತಡ್ಲೆ ನಿನ್ನ. ಇವತ್ತ ನಿನ್ನ ಹತ್ತಿ ಬಿಡ್ಸಾಕ ಬಿಟ್ರ ನಾನ. ಏ ಲಕ್ಷ್ಮವ್ವ, ಲೇ ಪಾರವ್ವ, ರೇಣವ್ವ, ಪಾತವ್ವ, ಮೀನಾಕ್ಷವ್ವ, ನಿಂದಿರೇ ನಿಮ್ಮ ಬೆಂಗ್ಯಾರ. ಅರೇ ಲಕ್ಷ್ಮೀ ದೊಕ್ಕ, ಪಾರಂದೊಕ್ಕ, ಮಲ್ಲಂದು ಬುಡ್ಡಿ ನಮ್ದ ಹಿಂದೆ ಓಡಿ ಬರಾಕ್ ಕುಂತಾರು. ಓಡ್ರಿ ಮತ್ತೆ ಎಲ್ಲಾರು. ಯವ್ವ, ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ 100 ವರ್ಷ ಐಸ್ ಅಂತ. ಏನಾರ ಯಾಕಾಗ್ಲಿ, ಆ ಮಲ್ಲಿಯಿಂದ ತಪ್ಪಿಸ್ಕೊಂಡಿವ. ಇಲ್ಲಾರ ಇವತ್ತ ನನ್ನ ಗತಿ ಅದೋ ಗತಿ ಅಕ್ಕಿತ್ತ. ಛೇ, ಜಸ್ಟ್ ಮಿಸ್. ಲಕ್ಷ್ಮೀ ದೊಕ್ಕ ಪಾರ ಅಂದಿದ್ರು, ಅವ್ವ ಅಂದ್ಬಿಟ್ಟಿದ್ರೆ ಇವತ್ತ ಪಾರು ದೊಕ್ಕಂದ ಮಸ್ತ್ ಫಜಿತಿ ಆಗ್ತಿತ್ತು ನೋಡ್ರಿ. ಒಂದು ಕೂದ್ಲೆಳ್ಯಾಗ ತಪ್ಪಿಸ್ಕೊಂಡ್ಲಿ ನೋಡ್ಲಿ ಅಕ್ಕಿ ಪಾತಿ. ನನಗರ ಎಂತ ಖುಷಿ ಆಗಿತ್ತ ರೇಣಕ್ಕ, ಎಲ್ಲ ಹಾಳಾತ್ ನೋಡುವ. ಟನ್ ಟಡೈನ್. ಈ ಮಲ್ಲಿ ಕಾಲಾಗ ಏನದ ಕುದ್ರಿ ಗೇರಿ ಅದಾವನ? ಏನ ಪಾಪ ಹೋಗ್ಲಿ ಅಂತ ಬಿಟ್ರ ಈ ಪಾರವನ ತಂಟಿಗೆ ಬರ್ತೀಯ? ಈ ಪಾರವ್ವ ಎಂದು ತಾ ಸಿಕ್ಕೊಳ್ಳಂಗಿಲ್ಲ, ಇನ್ನೊಬ್ರನ್ನ ಸಿಗಿಸ್ತಾಳ. ಮಾಡ್ತೇನೆ ನೋಡಿಗ, ನಿನ್ನ ಮೈಯಾಗಿಂದ ನೀರು ಓಟು ಇಳಿಸೇ ಬಿಡ್ತಾನಿ. ಯವ್ವ ಪಾರಿ, ಈ ಮಲ್ಲಿ ಅಂದ ಏನ್ ತಲೆ ಹಿಡ್ಸಾಳಲೆ? ಹೋಗಿ ಹೋಗಿ ಈಕಿ ಸೊಸಿದ ಯಾಕರ ಮಾತಾಡಿವೆ ಅವ್ವ? ಲಕ್ಷ್ಮಕ್ಕ, ಹುಚ್ಚದಿ ನೀನ. ನೀ ಈಕಿ ಕೈಯಾಗ ತಲೆ ಹಿಡಿಸ್ಕೋಬಾರ್ದ, ಆಕಿ ತಲೆ ನೀ ಹಿಡಿಸ್ಬೇಕ. ಅಂದ್ರ ಇಲ್ಲಿಂದ ಓಡ್ ಹೊಕ್ಕಾಳ. ಅದ್ ಹೆಂಗ್ ಲೇ ಪಾರವ್ವ? ಅಲ್ಲ ಲಕ್ಷ್ಮಕ್ಕ, ಆಕಿ ಗಿರಾಕಿ ಒಂದ್ ಸೊಸಿದು ಮಾತಾಡಿದಿ ನೀನ. ಆ ಅದಕ್ಕಿಕ್ಕಿಗೆ ಇಷ್ಟು ಮೈಯಾಗ ರೋಷ ಹಂಗ ಉಕ್ಕಿ ಯಾರು ಹೇಳ್ದಾರು ಯಾರು ಹೇಳ್ದಾರು ಅಂತ ಕೇಳಾಕ್ ಕುಂತಾಳ ಅವಾಗಿಂದ. ನೀನು ಮೂರು ಮಂದಿ ಸಸ್ತ್ಯಾರ್ದ ಛಾಡ ಆಡ್ಕೊಂಡಾಳ ಆಕಿ. ಆ ಆಕಿದು ನೀ ಯಾಕೆ ಕೇಳವಲ್ಲಿ? ಅದನ್ನ ಹೇಳಿಲ್ಲ. ಮೂರ್ ಮಂದಿ ಸಸ್ತ್ಯಾರ್ದು ಆಡ್ಕೊಂಡಾಳ. ಹೌದು, ಅಂದ್ರ ನಿನ್ನ ಸಸ್ತ್ಯಾರ ಛಾಡ ಅಕ್ಕಿ ಮುಂದ ಯಾರ್ ಹೇಳ್ಯಾರಂತ ನೀ ಕೇಳ. ಅಂದ್ರ ಆಕಿ ಬಣ್ಣ ಬಯಲಕ್ಕತಿ. ಬಾ ಇತ್ತಾಗ ಪಾರವ್ವ, ಆಕಿನ ಬೇಷಂಗ ಕೆರಿತೀನಿ. ಲೇ ಮಲ್ಲವ್ವ, ನಿನ್ನ ಸೊಸಿ ಉಸಾಬರಿ ಯಾರ್ ಹೇಳ್ಯಾರಂತ ಹೇಳ್ತೇನೆ ಆಮೇಲೆ. ನನ್ನ ಮೂರು ಮಂದಿ ಸಸ್ತ್ಯಾರ ಉಸಾಬರಿ ಯಾರ್ ಹೇಳ್ಯಾರ ಅದನ್ನ ಹೇಳ ಫಸ್ಟ್.